Hi friends, ನಮಸ್ಕಾರ ಎಲ್ಲರಿಗೂ. ಲಾಸ್ಟ್ ಸಂಡೇ ನಾವು ಒಂದು ದೇವಸ್ಥಾನಕ್ಕೆ ಹೊರಟಿದ್ವಿ. ಅದು ಬಂದ್ಬಿಟ್ಟು ನಾವಿರೋ ಕಡೆಯಿಂದ ಒಂದು 2 ಅವರ್ಸ್ ಜರ್ನಿ ಆಗುತ್ತೆ. ಬೆಳಗ್ಗೆ ಒಂದು 6 o'clock train ಇತ್ತು. ಸೊ ಬೆಳಗ್ಗೆ 4 ಗಂಟೆಗೆ ಎದ್ಬಿಟ್ಟು ರೆಡಿಯಾಗಿ ಹೊರಟ್ವಿ. ಭಗವತಿ ದೇವಸ್ಥಾನ ಅಂತ ಹೇಳಿ ಅಂದ್ಬಿಟ್ಟು. ಇವಾಗ ಟ್ರೈನ್ ಸ್ಟೇಷನಲ್ಲಿ ಇದ್ದೀವಿ, ವೆಯ್ಟ್ ಮಾಡ್ತಾ ಇದ್ದೀವಿ ಟ್ರೈನಿಗೆ.
യാത്രക്കാരുടെ ശ്രദ്ധയ്ക്ക് ട്രെയിൻ നമ്പർ 16629 തിരുവനന്തപുരത്ത് നിന്നും മംഗലാപുരം വരെ പോകുന്ന തിരുവനന്തപുരം മംഗലാപുരം മലബാർ എക്സ്പ്രസ് ഒന്നാമത്തെ
ಟ್ರೈನ್ ಸ್ವಲ್ಪ ಲೇಟಾಗೇ ಬಂತು, ಅಂದರೆ 6 o'clock ಅಂದರೆ 6:30ನೇ ಆಗಿತ್ತು ಟ್ರೈನ್ ಬಿಡಬೇಕಾದ್ರೆ. ಟ್ರೈನ್ ಜರ್ನಿ ಒಂಥರ ಚೆನ್ನಾಗಿರುತ್ತೆ, ಒಂಥರ ಒಳ್ಳೆ ಅನುಭವ ಕೊಡುತ್ತೆ. ನನಗೆ ಬಸ್ಗಿನ್ನ ಕಂಫರ್ಟೇಬಲ್ ಟ್ರೈನೇ ಆಗಿರುತ್ತೆ. ಸೊ ಟ್ರೈನ್ ಜರ್ನಿ ತುಂಬ ಇಷ್ಟ ಆಗುತ್ತೆ. ಇವಾಗ ಪಯ್ಯಂಗಾಡಿ ರೈಲ್ವೆ ಸ್ಟೇಷನ್ ಬರುತ್ತೆ. ಸೊ ಅಲ್ಲಿ ಇಳ್ಕೊಂಡ್ವಿ. ಅಲ್ಲಿಂದ ಈಗ ಮತ್ತೆ ಆಟೋ ತಗೊಂಡು ಹೋಗಬೇಕು ದೇವಸ್ಥಾನಕ್ಕೆ. ಆಟೋ ತಗೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ.
ನೋಡಿ, ಹೋಗ್ತಾ ಇದ್ದೀವಿ. ಇದೆ.
ಅಲ್ಲಿಂದ ಒಂದು 2-3 ಕಿಲೋಮೀಟರ್ಸ್ ಆಗತ್ತೆ. ಸೊ ಆಟೋದವರು ಒಂದು 100 ರುಪಿ ಚಾರ್ಜ್ ತಗೊಳ್ತಾರೆ. ಸೊ ಅಲ್ಲಿಂದ ಹೋಗಬೇಕು. ಈ ದೇವಸ್ಥಾನಕ್ಕೆ ಕರ್ನಾಟಕದ ಜನರೇ ಜಾಸ್ತಿ ಬರೋದು.
ಪಬ್ಲಿಕ್ ಬರ್ಮಾಟಾರ ಪಬ್ಲಿಕ್ ಆಮೇಲೆ ಟೆಂಪಲ್ಗೆ, ಮಳೆಗಾವು ಟೆಂಪಲ್ಗೆ ಪಬ್ಲಿಕ್ ಹೋಗ್ಮಾಟಾರ.
ಇವಾಗ ದೇವಸ್ಥಾನ ರೀಚ್ ಆದ್ವಿ. ದೇವಸ್ಥಾನ ಬಿಟ್ಟು ಸ್ವಲ್ಪ ದೂರದಲ್ಲಿ ಒಂದು ಅರಳಿ ಕಟ್ಟೆ ಇದೆ. ಇಲ್ಲಿ ಅರಳಿ ಮರ ಕೂಡ ಇದೆ. ಇಲ್ಲಿ ದೇವಸ್ಥಾನದ ಮುಂದ್ಗಡೆನೆ ಬರುತ್ತೆ ಅದು. ಸೊ ಇಲ್ಲಿ ನೀವು ನೋಡ್ತಿರ್ಬೋದು, ಅರಳಿ ಮರ ಇದೆ, ಅದರ ಸುತ್ತಲೂ ಕಟ್ಟೆ ಕಟ್ಟಿದ್ದಾರೆ. ಈಗ ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡಿ ಇಲ್ಲಿ ಅಂದ್ರೆ ಒಂದ್ 2-3 ಥರದ ಪೂಜೆಗಳನ್ನು ಮಾಡ್ತಾರೆ. ಶತ್ರು ಸಂಹಾರ ಪೂಜೆ ಮತ್ತೆ ಇನ್ನೂ ಕೆಲವೊಂದು ಪೂಜೆಗಳನ್ನು ಮಾಡ್ತಾರೆ. ಸೊ ನಾವು ಅದ್ರ ಒಂದೊಂದು ಪೂಜೆದ ರೇಟು ಒಂದೊಂದಿರುತ್ತೆ. ಇವರು ಆನ್ಲೈನಲ್ಲಿ ಆಲ್ರೆಡಿ ಪೂಜೆಯನ್ನು ಬುಕ್ ಮಾಡಿಸಿದ್ರು ಆ್ಯಕ್ಚುಲಿ. ಹಾಗೆ ಅದಕ್ಕೆ ರಿಸಿಪ್ಟ್ ಕೇಳೋಕೆ ಅಂತ ಹೋಗಿದ್ರು. ಅಷ್ಟೊತ್ತಿಗೆ ನಾನು ಸ್ವಲ್ಪ ವಿಡಿಯೋ ತೆಗೋಣ ಅಂತ ಹೇಳಿ ತೆಗಿತಾ ಇದ್ದೆ. ಈ ದೇವಸ್ಥಾನದ ಸರೌಂಡಿಂಗ್ ಎಲ್ಲ ಹೇಗಿದೆ ನೋಡಿ. ಸೊ ಸ್ವಲ್ಪ ಉದ್ದ ಇದೆ, ಒಳಗಡೆ ಅಲ್ಲೆಲ್ಲ ಮಳೆ ಬರ್ತಾ ಇರುತ್ತಲ್ವ, ಸೊ ಹಾಗಾಗಿ ಮುಂದೆ ಎಲ್ಲ ಸ್ವಲ್ಪ ಮಳೆಗೆ ಚಾಟಿರೋ ಥರ ಮಾಡಿದ್ದಾರೆ, ಮುಂದೆ ಚೆನ್ನಾಗಿ ಮಾಡಿದ್ದಾರೆ. ಇದು ಎಂಟ್ರೆನ್ಸು, ಅಂದರೆ ಸ್ಟ್ರೈಟ್ ಒಳಗಡೆನೆ ಮೇನ್ ಡೋರ್ ಇದೆ.
ಒಳಗಡೆ ಹೋಗಬೇಕು. ಮತ್ತು ಇಲ್ಲಿ ಪಕ್ಕದಲ್ಲಿ ಹೋದ ತಕ್ಷಣ ನಾವು ಅವರು ರಿಸಿಪ್ಟ್ ಕೇಳಕ್ಕೆ ಹೋದರು. ಮತ್ತು ಬ್ಯಾಗ್ ಲಗೇಜಿಗೆಲ್ಲ ಏನಿಲ್ಲ, ಅಷ್ಟೊಂದು ದೊಡ್ಡದಾಗಿರತಕ್ಕಂಥ ಆಫೀಸ್ ಏನಿಲ್ಲ ಲಗೇಜಿಗೆಲ್ಲ. ಅಲ್ಲೇ ಹತ್ತಿರದಲ್ಲೇ ಒಬ್ಬರು ಅಜ್ಜಿ ಕೂತಿದ್ರು ನಾವು ಹೋಗೋ ಹೊತ್ತಿಗೆ. ದೀಪ ಎಲ್ಲ ಇಟ್ಟಿದ್ದಾರೆ ನೋಡಿ, ಇಲ್ಲೆಲ್ಲ ದೀಪನ ತಗೋಬೋದು ದೇವರಿಗೆ. ಈ ಕಡೆ ನಾವು ಬ್ಯಾಗ್ ಕೊಡೋಕೆ ಅಂತ ಹೇಳಿ ಹೋದ್ವಿ. ಸೊ ಅಲ್ಲಿ ಒಬ್ಬರು ಅಜ್ಜಿ ಕೂತಿದ್ರು, ಅವ್ರ ಕೈನಲ್ಲಿ ಬ್ಯಾಗ್ ಕೊಟ್ವಿ. ಮತ್ತು ಇಲ್ಲಿ ಪೂಜೆ ರಿಸಿಪ್ಟ್ ಎಲ್ಲ ಏನು, ಇದು ದೇವಸ್ಥಾನದ ಕಾರ್ಯ ಎಲ್ಲ ನಡೀತಾ ಇದೆ, ಅಂದರೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ದಾನ ಮಾಡೋರಿದ್ರು ದಾನ ಮಾಡ್ಬೋದು ಅಂತ ಅವರು ಅವತ್ತು ಹೇಳ್ತಾ ಇದ್ರು. ಸೊ ಹಾಗೆ ಅಲ್ಲೇ ಒಂದು ಸರೌಂಡಿಂಗ್ ಒಳಗಡೆ ಮೊಬೈಲ್ ಅಲಾವ್ ಇದೆ, ಬಟ್ ಒಳಗಡೆ ಗರ್ಭಗುಡಿಯಲ್ಲಿ ಅಂದರೆ ಶೂಟ್ ಮಾಡೋಕೆ ಅಲಾವ್ ಇಲ್ಲ. ಸೊ ಮೊಬೈಲ್ ಏನೋ ಬಿಟ್ಟಿದ್ರು ಅವರು, ಗೊತ್ತಿಲ್ಲ. ಎಲ್ಲ ದೇವಸ್ಥಾನಗಳಲ್ಲಿ ಇರಲ್ಲ ಆಲ್ಮೋಸ್ಟ್, ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ. ಈ ದೇವಸ್ಥಾನದಲ್ಲಿ ಇತ್ತು, ಮೊಬೈಲ್ ಅಲಾವ್ ಇತ್ತು, ಬಟ್ ಒಳಗಡೆ ಯಾರಾದರೂ ನೋಡಿದರೆ ಶೂಟ್ ಮಾಡೋದು ಬೈತಾ ಇದ್ರೇನೋ. ಅದಕ್ಕೆ ನಾನು ಹೊರಗಡೆ ಸ್ವಲ್ಪ ನೀಟಾಗಿ ಹೊರಗಡೆನೆ ವಿಡಿಯೋ ಎಲ್ಲ ತೆಗಿತಾ ಇದ್ದೆ ಅವರು ರಿಸಿಪ್ಟ್ ತೊಗೊಂಡು ಬರೋವರೆಗೂ. ಅಲ್ಲಿ ಸ್ವಲ್ಪ ರಶ್ ಇತ್ತು ಕೌಂಟ್ರಲ್ಲಿ. ಸೊ ಹಾಗಾಗಿ ಅವ್ರು ಬರೋ ತನಕ ಅಂಥೇಳಿ ಸ್ವಲ್ಪ ವಿಡಿಯೋ ಶೂಟ್ ಮಾಡ್ತಾ ನಿಂತಿದ್ದೆ. ನೋಡಿ, ಇಲ್ಲಿ ಬೇರೆ ಬೇರೆ ಎಲ್ಲ ಪೂಜೆ ಥರ ಇರುತ್ತೆ. ಇಲ್ಲೇನೆ ಬಂದ್ಬಿಟ್ಟು ಆಫ್ಲೈನೇನೆ ನಾವು ರಿಸಿಪ್ಟ್ ತಗೋಬಹುದು ಪೂಜೆಗೆ, ಯಾವ ಥರ ಪೂಜೆ ಏನು ಅಂತ ಹೇಳಿ. ಸೊ ಅಲ್ಲಿ ಎಲ್ಲ ಭಕ್ತಾದಿಗಳು ತಗೊಳ್ತಾ ಇದ್ರು, ಪೂಜೆ ಮಾಡಿಸ್ಲಿಕ್ಕೆಲ್ಲ ರಿಸಿಪ್ಟ್ ಎಲ್ಲ ತಗೊಳ್ತಾ ಇದ್ರು. ಅವರು ರಿಸಿಪ್ಟ್ ತೊಗೊಂಡು ಬಂದಾದ ನಂತರ ಕ್ಯೂನಲ್ಲಿ ನಿಂತಿದ್ವಿ. ಸೊ ನಾವು ಬರೋ ಹೊತ್ತಿಗೆ ಸ್ವಲ್ಪ ಎಷ್ಟು ಒಂದು 9 ಗಂಟೆನೇ ಆಗ್ತಾ ಇತ್ತು. ನೋಡಿ, 9, 9:30 ಆಗಿತ್ತು. ಅಂದರೆ ನಾವು ಬೇಗ ಹೋಗಿದ್ದೀವಿ ಅಂದ್ರೂ ಇಷ್ಟು ರಶ್ ಇತ್ತು, ತುಂಬಾ ರಶ್ ಇತ್ತು. ಸೊ ವೆಯ್ಟ್ ಮಾಡ್ತಾ ಇದ್ವಿ ದರ್ಶನಕ್ಕೆ. ಪೂಜೆ ಸ್ಟಾರ್ಟ್ ಆಗಿತ್ತು. ನೋಡಿ, ನಾವು ಆನ್ಲೈನಲ್ಲಿ ಬುಕ್ ಮಾಡಿದ್ವಿ ಅಂತ ಹೇಳಿ ಸ್ವಲ್ಪ ಬೇಗ ಆಯಿತು, ಇಲ್ಲ ಅಂದರೆ ಇನ್ನೂ ತುಂಬ ಹೊತ್ತಾಗ್ತಾ ಇತ್ತದು. ಸೊ ಆಫ್ಲೈನಲ್ಲಿ ಮಾಡ್ತಾ ನಿಂತಿದ್ರೆ ಆನ್ಲೈನಲ್ಲಿ ಬುಕ್ ಮಾಡಿ ಹೋಗಿದ್ವಿ ಅಂತ ಹೇಳಿ ಸ್ವಲ್ಪ ಬೇಗ ಆಯಿತು. ಕೇರಳದಲ್ಲಿ ಗಂಡ್ಮಕ್ಳೆಲ್ಲ ದರ್ಶನಕ್ಕೆ ಹೋಗುವಾಗ ಶರ್ಟ್ ತೆಗಿಲೇಬೇಕು ಕಂಪಲ್ಸರಿ, ಇಲ್ಲ ಅಂದರೆ ಒಳಗಡೆ ಬಿಡೋದಿಲ್ಲ.
ಹೊರಗಿಂದ ಮಾಡ್ತಾರೆ.
ನೋಡಿ, ಇದು ದೇವಸ್ಥಾನದ ಒಳಗಡೆ ಸಪ್ರೇಟ್ ಸಪ್ರೇಟ್ ಗುಡಿಗಳಿದಾವೆ. ಇಲ್ಲಿ ಯಾವ್ಯಾವ ದೇವತೆಗಳಿದ್ದಾರೆ ಅಂದ್ರೆ ಶಿವ ಮತ್ತೆ ಸಪ್ತಮಾತೃಕ ಮತ್ತೆ ಗಣಪತಿ ಮತ್ತೆ ವೀರಭದ್ರ ಮತ್ತೆ ಕ್ಷೇತ್ರ ಪಾಲಕ ಮತ್ತೆ ಶಾಸ್ತ್ರ ಅಂತ ಹೇಳಿ ಅಂತಕ್ಕಂಥ ದೇವತೆಗಳ ಗುಡಿಗಳಿದಾವೆ ಒಳಗಡೆ ಸಪ್ರೇಟ್ ಸಪ್ರೇಟು. ಸೊ ಭದ್ರಕಾಳಿದು ಸ್ವಲ್ಪ ದೊಡ್ಡದಾಗಿದೆ. ಮತ್ತೆ ಹಾಗೆ ದರ್ಶನ ಮಾಡಿಕೊಂಡು ಬಂದ್ವಿ. ಅವಾಗ ಪ್ರಸಾದ ಕೊಡ್ತಾರೆ ನೋಡಿ. ಈ ದೇವಸ್ಥಾನದಲ್ಲಿ ನಾನ್ ವೆಜ್ ಪ್ರಸಾದ ಕೊಡ್ತಾರೆ. ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು, ಮತ್ತೆ ವೆಜ್ ತಿನ್ನೋರಿಗೆ ವೆಜ್ ಪ್ರಸಾದವನ್ನು ಕೊಡ್ತಾರೆ. ಸೊ ನಾವು ಪೂಜೆ ಯಾವುದನ್ನು ಮಾಡಿಸಿರ್ತೀವಿ ಆ ರೀತಿ ನೋಡಿಬಿಟ್ಟು ಮತ್ತೆ ನಮಗೆ ಯಾವ ರೀತಿ ಪ್ರಸಾದ ಬೇಕು ಅದನ್ನು ಕೇಳಿಬಿಟ್ಟು ಕೊಡ್ತಾರೆ ಅವರು. ಮತ್ತು ಅಲ್ಲಿ ಒಳಗಡೆನೆ ರೆಡ್ ಕಲರ್ ಅದು ದಾರ ಇಟ್ಟಿರ್ತಾರೆ. ಸೊ ಅದನ್ನು ನಾವು 10 ರುಪೀಸ್ ಪೀಸ್ ಕೊಟ್ಬಿಟ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ತಗೋಬೋದು. ಪ್ರಸಾದನ ಯಾವ ರೀತಿ ಲಡ್ಡು ಬೇಕಂದರೆ ರಿಸಿಪ್ಟ್ ತೊಗೊಂಡ್ಬಿಟ್ಟು ಲಡ್ಡು ಗಿಡ್ಡು ಎಲ್ಲ ಏನು ಬೇಕು ಪ್ರಸಾದ ಅದನ್ನು ನಾವು ತಗೋಬೋದು. ಸೊ ನೋಡಿ, ಇದು ಮಡಾಯಿಕಾವು ದೇವಸ್ಥಾನ. ಭದ್ರಕಾಳಿಯ ರೂಪ ಮೇನ್ ಇಲ್ಲಿ ದೇವಸ್ಥಾನ ಬಂದ್ಬಿಟ್ಟು ಭಗವತಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ಇದನ್ನ ಉತ್ತರ ಕೇರಳದ ಭದ್ರಕಾಳಿ ದೇವಾಲಯಗಳಲ್ಲಿನೇ ಇದು ಆ ದೇವಾಲಯಗಳಿಗೆಲ್ಲ ತಾಯಿ ದೇವಸ್ಥಾನ ಅಂತ ಇದನ್ನ ಕರೀತಾರೆ ಭಗವತಿ ದೇವಸ್ಥಾನವನ್ನ. ಇಲ್ಲಿ ನೋಡಿದ್ರೆ ನಮ್ಮ ಕರ್ನಾಟಕ ಜನನೇ ಜಾಸ್ತಿ ಇರ್ತಾರೆ. ಮತ್ತೆ ಇಲ್ಲಿ ಈ ದೇವಸ್ಥಾನ ಬಿಟ್ಬಿಟ್ಟು ಸ್ವಲ್ಪ ದೂರದಲ್ಲಿ ಶಿವನ ದೇವಸ್ಥಾನ ಕೂಡ ಇದೆ. ಬಟ್ ಇದರಲ್ಲಿನೂ ಇದೇ ದೇವಾಲಯದಲ್ಲಿ ಒಳಗಡೆ ಶಿವಂದು ಸಣ್ಣ ಸಣ್ಣ ಟೆಂಪಲ್ ಕೂಡ ಇದೆ. ಇದು ಮೇನ್ ಆಗಿ ನಮಗೆ ಯಾರು ಶತ್ರುಗಳಿರ್ತಾರೆ ಅಥವಾ ನಮ್ಮ ಮನಸ್ಸಿನ ಶತ್ರುವನ್ನ ನಾಶ ಮಾಡೋದಕ್ಕೆ ನಾವು ಇಲ್ಲಿ ಭೇಟಿ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ.
ಓಕೆ ಓಕೆ, ಎಷ್ಟು ಜನ ಇದ್ದೀರಾ ನೀವು?
ನಾಲ್ಕು ಜನ.
ನೋಡಿ, ಇವರು ಕರ್ನಾಟಕದವರು, ಬೆಂಗಳೂರಿಂದ ಬಂದಿದ್ದಾರೆ ಇಲ್ಲಿ.
ಇಲ್ಲಿ ಕರ್ನಾಟಕದವರೇ ಜಾಸ್ತಿ ಬರ್ತಾರೆ. ಸೊ ನಾನು ಅವರಿಗೆ ಜಸ್ಟ್ ಒಂದು ವಿಡಿಯೋ ಪರ್ಪಸು ಅವ್ರ ಜೊತೆ ಮಾತಾಡಿದೆ. ಸೊ ಬೆಂಗಳೂರಿಂದ ಬಂದಿದ್ರು ಅವರು. ಬೆಂಗಳೂರಿಗೆ ಇದು ಹತ್ರ ಆಗುತ್ತೆ ಬೆಂಗಳೂರಿಂದ ಈ ದೇವಸ್ಥಾನ. ಕೇರಳ ಹತ್ರ ಆಗುತ್ತೆ ಬೆಂಗಳೂರಿಗೆ. ಒಂದು ನೈಟ್ ಜರ್ನಿ ಆದರೆ ಆಯ್ತು ಅಷ್ಟೇ, ರೀಚ್ ಆಗ್ತೀವಿ ಅಷ್ಟೇ. ಒಂದು ನೈಟ್ ಒಂದು 6-7 ತಾಸಾದರೆ ರೀಚ್ ಆಗ್ತೀವಿ. ತುಂಬ ಚೆನ್ನಾಗಿದೆ. ಈ ಕಡೆ ಮಂಗಳೂರು ಪೀಪಲು ಜಾಸ್ತಿ ಬರ್ತಾರೆ ಈ ದೇವಸ್ಥಾನಕ್ಕೆ. ನೋಡಿ, ಇಲ್ಲಿ ದೀಪ ಎಲ್ಲ ತಗೊಂಡು ದೀಪ ಬೆಳಗಿಸ್ಬೋದು ದೇವಿಗೆ. ಸೊ ಅಂದರೆ ಯಾರಾದರೂ ಮಾಟ ಮಂತ್ರ ವಾಮಾಚಾರ ಅಂತ ಮಾಡ್ತಾರಲ್ವ, ಸೊ ಅಂಥವ್ರನ್ನ ನಾಶ ಮಾಡ್ತಕ್ಕಂಥ ಶಕ್ತಿ ಈ ಭದ್ರಕಾಳಿಗೆ ಇದೆ ಅಂತ ಹೇಳಿ ನಂಬಲಾಗ್ತದೆ. ಸೊ ಅದಕ್ಕಾಗಿ ನಮ್ಮ ಕರ್ನಾಟಕದವರೇನೇ ಜಾಸ್ತಿ ಇಲ್ಲಿ ವಿಸಿಟ್ ಕೊಟ್ಟಿರೋದನ್ನ ನಾವು ನೋಡಿದ್ವಿ ಅಲ್ಲಿ ಲೈವಲ್ಲಿ. ಈಗ ಜಾಸ್ತಿ ವಿಸಿಟ್ ಕೊಡ್ತಾರೆ ಕೂಡ ಈ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಶತ್ರು. ಮತ್ತೆ ಇಲ್ಲಿ ನೋಡಿ, ಕನ್ನಡದಲ್ಲಿ ಎಲ್ಲ ಇದು ಹಾಕಿರ್ತಾರೆ, ಬೋರ್ಡ್ ಹಾಕಿರ್ತಾರೆ. ಇಲ್ಲಿ ಕನ್ನಡದಲ್ಲಿ ಬೋರ್ಡ್ ಹಾಕಿರ್ತಾರೆ.
ಮಲಯಾಳಂ ಪ್ಲಸ್ ಕನ್ನಡದಲ್ಲಿ ಹಾಕಿದ್ದಾರೆ ನೋಡಿ. ಇಲ್ಲಿ ಮಡಾಯಿಕಾವು ತಿರುವರ್ ಕಾವು ಭಗವತಿ ದೇವಸ್ಥಾನ ಅಂತ ಬರೆದಿದ್ದಾರೆ ನೋಡಿ ಕನ್ನಡದಲ್ಲಿ. ಸೊ ನಾನು ಎಷ್ಟೇ ಕೇರಳದಲ್ಲಿ ದೇವಸ್ಥಾನಗಳನ್ನು ನೋಡಿದರೂ ಕೂಡ ಎಲ್ಲೂ ಕನ್ನಡ ರೈಟಿಂಗ್ಸ್ ನೋಡಿರಲಿಲ್ಲ. ಬಟ್ ಇದೇ ದೇವಸ್ಥಾನದಲ್ಲಿ ಕನ್ನಡ ರೈಟಿಂಗ್ಸನ್ನು ನೋಡಿದ್ದು. ಯಾಕಂದರೆ ಕರ್ನಾಟಕದ ಜನ ಜಾಸ್ತಿ ವಿಸಿಟ್ ಕೊಡ್ತಾರೆ. ಇದರರ್ಥ ಏನಂದರೆ ಕರ್ನಾಟಕದ ಜನರಿಗೆ ಶತ್ರುಗಳು ಜಾಸ್ತಿ ಇದ್ದಾರೆ ಅಂತ ಅರ್ಥ ಅಂತ ನಾವು ಅಂದ್ಕೊಂಡ್ವಿ ಮನಸ್ಸಿಗೆ, ಗೊತ್ತಿಲ್ಲ. ಬಟ್ ಕರ್ನಾಟಕದ ಜನರೇ ತುಂಬ ವಿಸಿಟ್ ಕೊಡ್ತಾರೆ ಈ ಟೆಂಪಲ್ಗೆ ಕೇರಳದವ್ರನ್ನ ಕಂಪೇರ್ ಮಾಡಿದರೆ. ದರ್ಶನ ಎಲ್ಲ ಮಾಡಿಕೊಂಡು ಔಟ್ ಸೈಡ್ ಬಂದ್ವಿ. ಅಲ್ಲೇ ನೋಡ್ತಾ ಇದ್ವಿ ಏನೇನಿದೆ ಅಂಥೇಳಿ ನೋಡ್ತಾ ಇದ್ವಿ. ಜಸ್ಟ್ ಅನ್ನಪ್ರಸಾದ ಇದೇನಾ ಅಂಥೇಳಿ ಇವರು ಎನ್ಕ್ವೈರಿ ಮಾಡ್ತಾ ಇದ್ರು. ಅಷ್ಟೊತ್ತಿಗೆ ನಾನು ದೇವಸ್ಥಾನ ಸರೌಂಡಿಂಗ್ ಎಲ್ಲ ಒಂದು ವಿಡಿಯೋ ತೆಗಿತಾ ಇದ್ದೆ. ತುಂಬ ಚೆನ್ನಾಗಿದೆ. ನಾವು ಹೋದಾಗ ಕೂಡ ಮಳೆ ಬರ್ತಿತ್ತು, ತುಂಬ ಮಳೆ ಬರ್ತಾ ಇತ್ತು ಆ್ಯಕ್ಚುಲಿ. ನಾವು ಹೋಗೋ ಹೊತ್ತಿಗೆ ಏನಿರಲಿಲ್ಲ, ಬಟ್ ಅಲ್ಲಿ ಹೋಗಿ ಆದಮೇಲೆ ದೇವಸ್ಥಾನದಲ್ಲಿ ಒಳಗಡೆ ಇದ್ವಿ, ಆವಾಗ ಮಳೆ ಬೀಳ್ತಾ ಇತ್ತು. ಇಲ್ಲಿ ನೋಡಿ ಈ ಅರಳಿಕಟ್ಟೆ ಆ್ಯಕ್ಚುಲಿ ನಮ್ಮ ಕಡೆ ಕರ್ನಾಟಕದಲ್ಲಿ ಹೇಗೆ ಅಂದರೆ ಅರಳಿಕಟ್ಟೆ ನೋಡಿ ನಾವು ಸುತ್ತ ಹಾಕ್ತೀವಿ ಅದನ್ನು ಕಟ್ಟೆ ಮೇಲೆ ಹೋಗ್ಬಿಟ್ಟು. ಇಲ್ಲಿ ಅವತ್ತು ಕೂಡ ನಾನು ಸುತ್ತ ಹಾಕ್ಲಿಕ್ಕೆ ಅಂತ ಹೋಗಿದ್ದೆ, ಅವರು ಆ ಥರ ಸುತ್ತ ಹಾಕಂಗಿಲ್ಲ ಅಂತ ಹೇಳಿದರು. ನೋಡಿ ಒಂದೊಂದು ಕಡೆ ಒಂದೊಂದು ಪದ್ಧತಿ. ಬಟ್ ನಮ್ಮ ಕರ್ನಾಟಕದಲ್ಲಿ ಅರಳಿ ಕಟ್ಟೆಯನ್ನು ಸುತ್ತ ಹಾಕುವಂಥದ್ದು ಪದ್ಧತಿ, ಬಟ್ ಅವರಲ್ಲಿ ಆ ಥರ ಇಲ್ಲ ಅಂತ ಹೇಳಿದ್ರು ಅವರು. ಸೊ ಹಂಗೆ ಹಾಕಬೇಡಿ ಅಂತ ಅವರು ಹೇಳಿದರು. ನೋಡಿ ತುಂಬ ಜೋರಾಗಿ ಮಳೆ ಬೀಳ್ತಾ ಇತ್ತು. ನಾವು ಅಲ್ಲೇ ಅನ್ನಪ್ರಸಾದ ಸಲುವಾಗಿ ವೇಟ್ ಮಾಡ್ತಾ ಇದ್ವಿ.
ಪ್ರವೇಶ ದ್ವಾರದ ಪುನರ್ನಿರ್ಮಾಣ ಪೆಟ್ಟುಗಳಿಗೆ ಪೂರ್ಣಗೊಂಡಿರುತ್ತದೆ. ಪ್ರವೇಶ ದ್ವಾರದ ಮೇಲಿನ ರೂಪದ ಕೆಲಸಗಳು ಹಾಗೂ ಕಗ್ಗಲ್ಲಿನಿಂದ ನಿರ್ಮಿಸಿದ ಕಂಬಗಳು, ಪ್ರಮುಖ ಶಿಲ್ಪಿಗಳಿಂದ ನಿರ್ಮಾಣಗೊಂಡ ದೇವಸ್ಥಾನ ಪಕ್ಷಿರೂಪ ಮತ್ತು ಇತರ ಶಿಲ್ಪಗಳಿಗೆ ಇಂಬು ನೀಡುವ
ಇಲ್ಲಿ ಅನೌನ್ಸ್ ಏನಾದರೂ ಮಾಡೋದಿದ್ರೆ ಮಲಯಾಳಂನಲ್ಲಿ ಅನೌನ್ಸ್ ಮಾಡ್ತಾ ಇದ್ರು, ಪ್ಲಸ್ ಕನ್ನಡದಲ್ಲಿ ಕೂಡ ಅನೌನ್ಸ್ ಮಾಡ್ತಾ ಇದ್ರು. ಸೊ ನಾವು ಜಸ್ಟ್ 11, 11:30ಗೆ ಅನ್ನಪ್ರಸಾದ ಸ್ಟಾರ್ಟ್ ಆಗುತ್ತೆ ಅಂದರು. ಸೊ ಅದಕ್ಕೆ ನಾವು ಅಲ್ಲಿ ವೇಟ್ ಮಾಡ್ತಾ ಇದ್ವಿ. ಇನ್ನೂ ಹಾಫ್ ಆನ್ ಅವರ್ ಏನೋ ಇತ್ತು ಇನ್ನೂ ಟೈಮು. ಸೊ ಅದಕ್ಕೆ ನಾವು ವೇಟ್ ಮಾಡ್ತಾ ಇದ್ವಿ.
ನಡೆಯುತ್ತಿರುವ ನಿರ್ಮಾಣ ಕಾರ್ಯಗಳಿಗೆ ಎಲ್ಲ ಭಕ್ತ ಜನರ ಸಹಕಾರ ಅಗತ್ಯವಿದೆ. ನಿಮ್ಮಿಂದ ನೀಡಲು ಸಾಧ್ಯವಿರುವ ಮೊತ್ತವನ್ನು ಕ್ಷೇತ್ರ ಸನ್ನಿಧಿಯಲ್ಲಿರುವ ನವೀಕರಣ ಸಮಿತಿ ಕೌಂಟರ್ನಲ್ಲಿ ಸಲ್ಲಿಸಿ ಎಲ್ಲ ಭಕ್ತ ಜನರು ಈ ಕ್ಷೇತ್ರದ ನಿರ್ಮಾಣ ನವೀಕರಣ ಕಾರ್ಯದಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಳ್ಳಬೇಕೆಂದು ಭಕ್ತಿಪೂರ್ವಕವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಭಕ್ತ ಜನರೇ.
11:30ಗೆಲ್ಲ ಅನ್ನಪ್ರಸಾದ ಸ್ಟಾರ್ಟ್ ಆಯಿತು. ಸೊ ಈಗ ಅನ್ನಪ್ರಸಾದ ಮಾಡಲಿಕ್ಕೆ ಅಲ್ಲಿ ಅನ್ನಪ್ರಸಾದ ಭವನಕ್ಕೆ ಕೆಳಗಡೆ ಇತ್ತು, ಹೋಗ್ತಾ ಇದ್ವಿ.
ಅನ್ನ ಪ್ರಸಾದಕ್ಕೆ ಅನ್ನ ಮತ್ತು ಪಲ್ಯ, ಒಂಥರ ಸಾಂಬಾರು ಎಲ್ಲ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ನೋಡಿ, ಈ ದೇವಸ್ಥಾನಕ್ಕೆ ಆದರೆ ನೀವು ಒಂದ್ಸತಿ ಭೇಟಿ ನೀಡಿ. ಸೊ ಇದರ ನಂತರ ನಾವು ಇನ್ನೊಂದು ಫೇಮಸ್ ದೇವಸ್ಥಾನಕ್ಕೆ ಹೊರಟ್ವಿ. ಅದನ್ನು ನಾನು ಮುಂದಿನ ಭಾಗದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕು ಮತ್ತು ಕಮೆಂಟು, ಹಾಗೆ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye. Next ವ್ಲಾಗಲ್ಲಿ ಸಿಗ್ತೀನಿ.